ಕ್ಷಮಿಸೋ ಸ್ವಾಮಿ ಅಪರಾಧವೆಲ್ಲವ, ಸೂರ್ಯನ ಪುತ್ರನೇ ಶನಿ ಮಹಾದೇವ, ಸೂರ್ಯನ ಪುತ್ರನೇ ಶನಿ ಮಹಾದೇವ, ನಿನ್ನಯ ಕರುಣೆ ಸಂಜೀವಿನಿ, ನೀನೇ ಭಕ್ತರ ಚಿಂತಾಮಣಿ, ಕ್ಷಮಿಸೋ ಸ್ವಾಮಿ ಅಪರಾಧವೆಲ್ಲವ, ಸೂರ್ಯನ ಪುತ್ರನೇ ಶನಿ ಮಹಾದೇವ.
ನಮಸ್ಕಾರ ಯವ್ವ.
ಹಿಂಗ ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗ್ಲಿ. ತುಂಬಾ ತುಂಬಾ ಸಂತೋಷ.
ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life Book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರತಿ ಸಾರಿ ನಾ ಹೇಳ್ತಾ ಇರ್ತೀನಿ, Life Book Kannada, Life Book Kannada ಅನ್ನೋದು ಇದು ಬ್ರಾಡ್ ಆಗಿ ಗ್ಲೋಬಲ್ ಆಗಿರಲಿ ಅಂತ ಹೇಳಿ ನಾನು Life Book Kannada ಅಂತಕ್ಕಂಥ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿದೆ. ಆದರೆ ಅದನ್ನು ಕನ್ನಡದಲ್ಲಿ ನಾವು ಅನುವಾದ ಮಾಡಿದರೆ ಅದು ಲೈಫ್ ಬುಕ್ ಅಂತಕ್ಕಂಥದ್ದು ಬದುಕಿನ ಪುಸ್ತಕ. ಲೈಫ್ ಅಂದರೆ ಬದುಕು, ಬುಕ್ ಅಂದರೆ ಪುಸ್ತಕ.
ಹೌದು ಸರ್.
ಬದುಕಿನ ಪುಸ್ತಕ ಅಂತಕ್ಕಂಥದ್ದನ್ನು ಇವತ್ತಿನ ದಿವಸ ಹೇಳಲಿಕ್ಕೆ ನಮಗೆ ತುಂಬ ಖುಷಿ ಆಗ್ತದೆ, ಹೆಮ್ಮೆ ಆಗ್ತದೆ. ಬದುಕಿನ ಕಥೆಗಳನ್ನು ತೆಗೆದುಕೊಂಡು ಬರ್ತಕ್ಕಂತಹ ಚಾನಲ್ಲೇ Life Book Kannada. ಓಕೆ ವೀಕ್ಷಕರೇ, Life Book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ವಿಶೇಷ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ನನ್ನ ಜೊತೆಗೆ ಇವತ್ತಿನ ದಿವಸ ಕೂತಿರ್ತಕ್ಕಂಥ ಸ್ನೇಹಿತರು ಬೇರೆ ಯಾರು ಅಲ್ಲ, ಅವರ ನಮಗೆ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಸಿಕ್ಕಿರ್ತಕ್ಕಂಥ ಸ್ನೇಹಿತರು. ಇವತ್ತಿನ ದಿವಸ ಹಾಗೆ ಕುಷ್ಟಗಿಗೆ ಬಂದಿದ್ದೀನಿ ಸರ್, ನಿಮ್ಮನ್ನು ಭೇಟಿ ಆಗಬೇಕು ಅಂತ ಅಂದರು. ಓಕೆ ಬನ್ನಿ ಅಂತಂದಾಗ ಅವ್ರು ನಿಮ್ಮನ್ನು ಸಿಕ್ಕು ಹಾಗೆ ನಾವು ಅವ್ರನ್ನ ಪರಿಚಯ ಮಾಡಿಸ್ಕೊಡ್ತೀನಿ. ತುಂಬ ಅದ್ಭುತ ಕಲಾವಿದರು ಕೂಡ ಇವರು. ಅವರ ಗಾಯನ ತುಂಬ ವಿಶೇಷವಾಗಿರ್ತದೆ. ಅವರ ಹಾಡುಗಳನ್ನು ಕೂಡ ಕೇಳುವಂಥ ಪ್ರಯತ್ನವನ್ನು ಮಾಡೋಣ. ಬನ್ನಿ ವೀಕ್ಷಕರೇ, ನಾ ಮಾತಾಡೋದಕ್ಕಿಂತ ಹೆಚ್ಚಿನ ಮಾಹಿತಿಯನ್ನು ಅವ್ರನ್ನೇ ಮಾತಾಡಿಸಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. Life Book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ವಿಶೇಷ ಕಾರ್ಯಕ್ರಮವನ್ನು ಶುರು ಮಾಡೋಣ ವೀಕ್ಷಕರೇ. ನಮಸ್ಕಾರ ಇವರೇ.
ಹಾಂ, ನಮಸ್ಕಾರ ಸರ್.
ನಮಸ್ಕಾರ ವೀರೇಶ್ ಅವರೇ.
ಹಾಂ ಸರ್, ನಮಸ್ಕಾರ ಸರ್.
ಮೊದಲಿಗೆ ತಮ್ಮ ಪರಿಚಯ ಮಾಡಿಕೊಟ್ಬಿಡ್ರಿ ನಮ್ಮ ವೀಕ್ಷಕರಿಗೆ.
ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು ವೀರೇಶ್ ವಿ ಅಂತ. ನಾನು ಮೂಲತಃ ಬಳ್ಳಾರಿ ಜಿಲ್ಲೆ ಶಿರುಗುಪ್ಪದವನು. ನಾನು 1ರಿಂದ 10ನೇ ತರಗತಿ ತನಕ ಹುಬ್ಳಿ ಸರ್ಕಾರಿ ಅಂಧ ಬಾಲಕರ ಶಾಲೆ ಹಾಗೂ ಆರೂಢ ಅಂಧ ಮಕ್ಕಳ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಮಾಡಿದ್ದು. ಇದು ಸಿದ್ಧಾರೂಢ ಮಠದ ಆವರಣದಲ್ಲಿದೆ. ಇನ್ನು ಮುಂದಿನ ಹೇಳ್ಬೇಕಂದ್ರೆ, ಇನ್ನು ಪ್ರಥಮ PUC ಮತ್ತು ದ್ವಿತೀಯ PUC ನಾನು ನವನಗರದ, ಅಂದರೆ ಅದೇ ಹುಬ್ಳಿಯಲ್ಲಿ ನವನಗರದ ಚಿಕನ್ಕೊಪ್ಪ ಚನ್ನವೀರ ಶರಣರ ಆಶ್ರಮದಲ್ಲಿ ವಾಸವಾಗಿ ನಾನು ನವನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ನಾನು ವ್ಯಾಸಂಗ ಮಾಡಿದೆ. ತದನಂತರ ನಾನು ಹಂಪಿ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಬ್ಯಾಚುಲರ್ ಆಫ್ ಮ್ಯೂಸಿಕ್ ಪದವಿಯನ್ನು ನಾನು ಪಡ್ಕೊಂಡೆ.
ತದನಂತರ ಇವಾಗ ನಾನು ಬೆಂಗಳೂರಿನಲ್ಲಿ ನಾನು ಕಲಾತಂಡದಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ. ಅಂದರೆ ನಮ್ಮದೇ ಆದಂಥ ಒಂದು ಅಂಗವಿಕಲರದೇ, ಅಂದರೆ ಅಂಧರದೇ ಆದಂಥ ಒಂದು ಕಲಾ ತಂಡ ಅದು. ಓಂ ಶ್ರೀ ಗುರು ರಾಘವೇಂದ್ರ ಅಂಧರ ಸಂಗೀತ ಕಲಾ ಬಳಗದಲ್ಲಿ ನಾನು ವರ್ಕ್ ಮಾಡ್ತಾ ಇರೋದು. ಗಾಯಕನಾಗಿ ನಾನು ವರ್ಕ್ ಮಾಡ್ತಾಯಿದ್ದೀನಿ.
ಓಕೆ, ಕಾರ್ಯಕ್ರಮವನ್ನು ಒಂದು ಯಾವುದಾದ್ರೂ ಒಂದೇ ಒಂದು ಪಲ್ಲವಿ ಆಡ್ರಿ, ಭಕ್ತಿಗೀತೆಯೊಂದಿಗೆ ಕಾರ್ಯಕ್ರಮವನ್ನು ಶುರು ಮಾಡೋಣ. ಮಾಡ್ತೀರಾ?
ಹಾಂ, ಓಕೆ.
ಓಕೆ, ಪ್ರಾರಂಭ ಮಾಡಿ.
ಕ್ಷಮಿಸೋ ಸ್ವಾಮಿ ಅಪರಾಧವೆಲ್ಲವ, ಸೂರ್ಯನ ಪುತ್ರನೇ ಶನಿ ಮಹಾದೇವ, ಸೂರ್ಯನ ಪುತ್ರನೇ ಶನಿ ಮಹಾದೇವ, ನಿನ್ನಯ ಕರುಣೆ ಸಂಜೀವಿನಿ, ನೀನೇ ಭಕ್ತರ ಚಿಂತಾಮಣಿ, ಕ್ಷಮಿಸೋ ಸ್ವಾಮಿ ಅಪರಾಧವೆಲ್ಲವ, ಸೂರ್ಯನ ಪುತ್ರನೇ ಶನಿ ಮಹಾದೇವ. ಕಾರುಣ್ಯ ಮೂರುತಿ ನೀ ಬಾಳ ಸಾರಥಿ, ನೀನೇ ಗತಿಯೆಂದು ಶಿರಬಾಗುವೆ, ನೀ ಲೋಕ ಪೂಜಿತ ತೇಜೋ ವಿರಾಜಿತ, ನಿನ್ನ ಸನ್ನಿಧಿಯಲ್ಲಿ ಶರಣಾಗುವೆ, ಒಂದೇ ಮನದಿ ತಂದೆ ಎನಲು ಬಂದು ಕೈ ಹಿಡಿದೆ, ಒಂದೇ ಮನದಿ ತಂದೆ ಎನಲು ಬಂದು ಕೈ ಹಿಡಿದೆ, ಕ್ಷಮಿಸೋ ಸ್ವಾಮಿ ಅಪರಾಧವೆಲ್ಲವ, ಸೂರ್ಯನ ಪುತ್ರನೇ ಶನಿ ಮಹಾದೇವ, ಸೂರ್ಯನ ಪುತ್ರನೇ ಶನಿ ಮಹಾದೇವ.
ಓಕೆ ಓಕೆ, ಸೂಪರ್ ಆಗಿತ್ತು ಈ ಹಾಡು. ಒಂದು ಭಕ್ತಿಗೀತೆ ಅಲ್ವಾ ಇದು?
ಹಾಂ, ಭಕ್ತಿಗೀತೆ ಇದು.
ಒಂದು ಭಕ್ತಿಗೀತೆಯೊಂದಿಗೆ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀವಿ. ಈ ಒಂದು ಎಪಿಸೋಡ್ ತುಂಬಾ ವಿಶೇಷವಾಗಿರುತ್ತೆ. ಯಾಕಂತಂದ್ರೆ ಇವತ್ತಿನ ದಿವಸ ಕಣ್ಣಿದ್ದು ಕಾಲಿದ್ದು ಎಲ್ಲಾ ದೇಹದ ಅಂಗಾಂಗಗಳು ಸರಿ ಇದ್ದು ಬದುಕನ್ನ ನಡೆಸಲಿಕ್ಕೆ ತುಂಬಾ ಕಷ್ಟವನ್ನ ಪಡ್ತಾ ಇರ್ತಾರೆ. ಅಂಥವರಿಗೆ ಇದೊಂದು ತುಂಬಾ ವಿಶೇಷವಾದಂತಹ ಕಾರ್ಯಕ್ರಮ ಆಗುತ್ತೆ ಅಂತ ಭಾವಿಸ್ಕೋತೀನಿ. ಇದೊಂದು ಒಳ್ಳೆಯ ನಿರ್ದೇಶನ ಆಗ್ತದೆ ಅಂತನೂ ಕೂಡ ಅಂತ ಅನ್ಕೋತೀನಿ. ಯಾಕಂತಂದ್ರೆ ಇವತ್ತಿನ ದಿವಸ ನಮ್ಮ ಸ್ನೇಹಿತರು ಇವರು ಸಿಕ್ಕಿದ್ದೇ ಒಂದು ವಿಶೇಷ. ಅದನ್ನು ಕೂಡ ನಾನು ನಿಮಗೆ ಅವರೇ ನಮ್ಮ ಸ್ನೇಹಿತರು ವಿಶೇಷವಾಗಿ ಹೇಳ್ತಾರೆ. ನಾವು ನಮ್ಮ ಸ್ನೇಹದ ಪ್ರಯಾಣ ಹೇಗೆ ಶುರುವಾಯಿತು ಅಂತಕ್ಕಂಥದ್ದನ್ನು ಅವರೇ ಹೇಳ್ತಾರೆ. ಓಕೆ ವೀಕ್ಷಕರೇ, ಕಾರ್ಯಕ್ರಮವನ್ನು ಮುಂದುವರ್ಸೋಣ ಬನ್ನಿ, ಅವ್ರನ್ನೇ ಮಾತಾಡಿಸ್ತಾನೆ. ಸರ್, ಈಗ ಹೇಳಿ, ಈಗ ನಮ್ಮ ಒಂದು ಬಾಂಧವ್ಯ, ಈ ನಮ್ಮ ಸ್ನೇಹ ಹೆಂಗ ಪ್ರಾರಂಭ ಆಯ್ತು ಹೇಳಿ?
ಈ ಸ್ನೇಹ ಹೇಗೆ ಪ್ರಾರಂಭ ಆಯಿತು ಅಂತ ಹೇಳಿದ್ರೆ, ಈ ಕನ್ನಡ ವಿಶ್ವವಿದ್ಯಾಲಯ ಹಂಪಿ ಹೊಸಪೇಟೆ ಅಂತ ನೀವು ಕೇಳಿರ್ತೀರ ಸಾಮಾನ್ಯವಾಗಿ.
ಹಾ. ಹ್ಮ್.
ಅಲ್ಲಿ ನಾನು BA ಅಂದರೆ ಬ್ಯಾಚುಲರ್ ಆಫ್ ಮ್ಯೂಸಿಕ್ ಪದವಿಯನ್ನು ಪಡೀತಾ ಇದ್ದೆ ಸಂಗೀತದಲ್ಲಿ.
ಹ್ಮ್.
ಆವಾಗ ನಮಗೆ ಇವರು ಪರಿಚಯ ಆದರು, ಅಂದರೆ ಮುತ್ತಣ್ಣ ಬಿಜಕಲ್ ಸರ್ ಅವರು ನಮಗೆ ಪರಿಚಯ ಆದರು. ಆವಾಗ ಹೇಗೆ ಪರಿಚಯ ಆಯಿತು ಅಂತಂದರೆ, ಒಂದು ದಿನ ನಾನು ವಸತಿ ನಿಲಯದಲ್ಲಿ ಊಟಕ್ಕೆ ಹೋಗ್ತಾ ಇರ್ಬೇಕಾದ್ರೆ ನನಗೆ ಅಲ್ಲಿ ನಮಗೆ ಊಟ ಬಡಿಸ್ಲಿಕ್ಕೆ ನಮ್ಗೆ ಯಾರೂ ಕೂಡ ಸಹಾಯ ಮಾಡೋದಕ್ಕೆ ಯಾರೂ ಮುಂದೆ ಬರಲಿಲ್ಲ. ನಾನು ತಡ್ಕಾಡ್ತಾಯಿದ್ದೆ, ಅಂದರೆ ಮಾಮೂಲು ಇನ್ನು ಹೇಳ್ಬೇಕಂತಂದರೆ ಹುಡ್ಕಾಡ್ತಾಯಿದ್ದೆ ನಾನು. ಬನ್ನಿ ಎಲ್ಲಿಗೋಗ್ಬೇಕು ಅಂತ ಕೇಳಿದ್ರು ಇವರು. ಬಂದು ನನ್ನ ಪರಿಚಯ ಆದರು. ಫಸ್ಟ್ ಪರಿಚಯ ಆದ ನಂತರ ನೀವು ನಮ್ಮ ಹೆಸರು ಕೇಳಿದರು, ನಮ್ಮ ಹೆಸರೆಲ್ಲ ಇಂಟ್ರೊಡ್ಯೂಸ್ ಮಾಡಿದೆ. ಬನ್ನಿ ಎಲ್ಲಿಗೋಗ್ಬೇಕು ಅಂತ ಕೇಳಿದ್ರು. ಹೀಗೆ ಈ ಥರ ನಮಗೆ ಊಟ ಬಡಿಸ್ಬೇಕಾಗಿತ್ತು, ನಮಗೆ ಯಾರೂ ಕೂಡ ಬಡಿಸ್ತಾ ಇಲ್ಲ, ನಮಗೆ ಸಹಾಯಕ್ಕೆ ಯಾರೂ ಬರ್ತಾಯಿಲ್ಲ ಅಂತ ನಾವು ಕೇಳಿದ್ವಿ. ಆವಾಗ ಅವರು ಇವರು ನಮಗೆ ಆಯಿತು ಕೂತ್ಕೊಳ್ಳಯ್ಯ ನೀನು, ಕೂತ್ಕೊಳ್ಳಪ್ಪ ನೀನು, ನನಗೆ ಸಹಾಯ ನಾ ಮಾಡ್ತೇನೆ ಅಂತ ಇವರು ಹೇಳಿದರು. ನಮಗೆ ಸಹಾಯ ಮಾಡಿಕೊಟ್ರು. ಆವಾಗಿಂದ ನಮಗೆ ಇವರು ಆವಾಗ ಯೋಗ ಡಿಪ್ಲೊಮದಲ್ಲಿ ಯೋಗ ಮಾಡ್ತಾಯಿದ್ರು ಇವರು.
ಹೌದು.
ನಾನು ಬ್ಯಾಚುಲರ್ ಆಫ್ ಮ್ಯೂಸಿಕಲ್ಲಿ ಫೈನಲ್ ಇಯರ್ ಡಿಗ್ರಿ ಹಂತಕ್ಕೆ ಬಂದಿದ್ದೆ ನಾನು. ಆವಾಗ ನನಗೆ ಪರಿಚಯ ಆಯ್ತು ಇವರಿಂದ.
ಹ್ಮ್
ಒಂದು ದಿವಸ ನನಗೆ ಎಕ್ಸಾಮ್ ಬರೆಯೋದಕ್ಕೆ ಯಾರು ಕೂಡ SD ಎಕ್ಸಾಮ್ಗೆ ಅಪ್ಲಿಕೇಶನ್ ಹಾಕಿದ್ವಿ. ಆ ಟೈಮ್ನಲ್ಲಿ ಯಾರೂ ಕೂಡ ಬರಲಿಲ್ಲ. ಅಂದರೆ ಕೇಳಿದ್ವಿ ಎಲ್ಲೋ ನಮಗೆ ಗೊತ್ತಿರೋಂಥ ಸ್ನೇಹಿತರುಗಳನ್ನ, ಅವರು 8,000 ರೂಪಾಯಿ ಕೊಡಿ, 10,000 ರೂಪಾಯಿ ಕೊಡಿ ಅಂತ ಡಿಮ್ಯಾಂಡ್ ಮಾಡಿದ್ರು. ಹೀಗಾಗಿ ಹೆಂಗೋ ಇವರು ಮುತ್ತಣ್ಣ ಸರ್ ನಮಗೆ ಪರಿಚಯ ಇದ್ದಾರೆ, ಇವ್ರಿಗೆ ನಾವು ಕೇಳಿಕೊಂಡು ಎಕ್ಸಾಮ್ ಬರ್ಸೋಣ ಅಂತ ಅಂದ್ಕೊಂಡೆ. ಇವರೇ ಯಾಕೆ ಬೇಕಾಯಿತು ಅಂತ ನೀವು ಪ್ರಶ್ನೆ ಮಾಡ್ಬೋದು. ಇವರು ನಮಗೆ ಹಂಪಿ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಒಳ್ಳೆಯ ಆತ್ಮೀಯ ಸ್ನೇಹಿತರು. ಹಾಗಾಗಿ ಇವರನ್ನೇ ಬರೆದ್ರೆ ಹೇಗಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ಸ್ವಲ್ಪ ಯೋಚನೆ ಮಾಡಿದೆ ನಾನು. ಯೋಚನೆ ಮಾಡಿ ನಾವು ಇವರಿಗೆ ಒಂದು ಸಾರಿ ಫೋನ್ ಮಾಡಿದೆ, ಸರ್ ಈ ಥರ ನಮಗೆ ಎಕ್ಸಾಮ್ ಇದೆ, ಬರೆಯೋದಕ್ಕೆ ಯಾರು ಕೂಡ ಬರ್ತಾಯಿಲ್ಲ ನಮಗೆ, ಸ್ವಲ್ಪ ಬರ್ತೀರಾ ನಮಗೆ ಸಹಾಯಕರಾಗಿ, ಎಕ್ಸಾಮ್ ಟೈಮಲ್ಲಿ ನಮಗೆ ಸಹಾಯಕರನ್ನು ಕೊಡ್ತಾರೆ, ಯಾರಾದ್ರು ನೀವೇನಾದ್ರು ಬರೋಕ್ಕೆ ಸಾಧ್ಯತೆ ಇದೆಯಾ ಅಂತ ನಾವು ಕೇಳಿದ್ವಿ. ಹೌದು ಅಂತ ಹೇಳಿದರು. ಪ್ರೀತಿಯಿಂದ ಬಂದು ನಮಗೆ ಎಕ್ಸಾಮ್ ಬರ್ಕೊಟ್ಟು ನಮಗೆ ನಮ್ಮ ಜೊತೆಲೇ ಬಂದು ಮೆಜೆಸ್ಟಿಕ್ವರೆಗೂ ಬಂದು ಮೆಟ್ರೋದಲ್ಲಿ ಕರ್ಕೊಂಡೋಗಿ ಮೆಟ್ರೋದಲ್ಲೇ ಎಲ್ಲ ಮೆಟ್ರೋ ಟ್ರೈನೆಲ್ಲ ಹೋಗಿ ಭಾಳ ಸಂತೋಷಪಟ್ವಿ.
ಹ್ಮ್ ಹ್ಮ್ ಹ್ಮ್
ಒಳ್ಳೆ ಎಂಜಾಯ್ ಮಾಡಿದ್ವಿ ನಾವು. ಇನ್ನು ಮುಂದಿಂದ ಹೇಳಬೇಕು ಅಂತಂದರೆ ಇವರೇನು ಕೂಡ 1 ರೂಪಾಯಿ ಕೂಡ ನಮಗೆ ನಿರೀಕ್ಷೆ ಮಾಡಲಿಲ್ಲ ಇವರು.
ಹ್ಮ್ ಹ್ಮ್
ಪ್ರೀತಿಯಿಂದ ಬರ್ಕೊಟ್ಟೋದ್ರು ನಮಗೆ.
ಏನೋ ವೀರೇಶ, ನಮ್ಗೆ ಏನೋ ಸಹಾಯ ಮಾಡೋಣ ಅನ್ನೋ ನೀವು ಕೇಳಿದ್ರಿ. ಎಲ್ಲರೂ ಸ್ನೇಹಿತರು ಇರ್ತಾರ, ಎಲ್ಲಾ ತರ ಸ್ನೇಹಿತರು ಇರ್ತಾರ. ಅದು ನೀವು ಕಣ್ಣಿಲ್ಲ ಅನ್ನೋದಷ್ಟೇ, ಎಲ್ಲ ಜ್ಞಾನ ಇರುತ್ತೆ ನಿಮ್ಗೆ.
ಹ್ಞೂ ಹ್ಞೂ
ಬಟ್ ಅದೊಂದು ಹೆಲ್ಪ್ ಮಾಡೋಣ ನಮ್ಮ ಸ್ನೇಹಿತರಿಗೆ ಅಂತ ಹೆಲ್ಪ್ ಮಾಡಿದ್ವಿ. ಅದ್ರಾಗ ಏನು ದೊಡ್ಡ ಮಾತಿಲ್ಲ. ಓಕೆ, ಖುಷಿ ಆಯ್ತು.
ಹೌದಾ? ಹ್ಞೂ
ಓಕೆ ವೀಕ್ಷಕರೇ, ಅದೊಂದು ಇವರಿಗೆ ಎಕ್ಸಾಮ್ ಬರೆದು ಕೊಟ್ಟಿರೋದು ಅವರು ಖುಷಿಯನ್ನ ಹಂಚ್ಕೊಂಡ್ರು, ಬಹಳ ಖುಷಿ ಅನಿಸುತ್ತೆ. ಯಾರ್ಯಾರೋ 8-10 ಸಾವಿರ ರೂಪಾಯಿ ಕೇಳಿದ್ರಂತೆ. ಬಟ್ ನಾನು ಎಕ್ಸಾಮ್ ಬರ್ಕೊಡಿ ಅಂತಂದಾಗ ನಾನು ಏನೋ ಅನಿಸ್ತು, ನಮ್ಮ ಮನೆಯವರು ಕೂಡ ಹೇಳಿದ್ರು ಹೋಗಿ ಎಕ್ಸಾಮ್ ಬರ್ಕೊಟ್ಟು ಬನ್ನಿ, ಏನು ತೊಂದರೆ ಇಲ್ಲ, ಯಾರ್ಯಾರಿಗೋ ಏನೋ ಹೆಲ್ಪ್ ಮಾಡ್ತೀರಿ, ಅವ್ರಿಗೆ ನಿಮ್ಮ ಸ್ನೇಹಿತರು ಕಣ್ಣಿಲ್ಲ ಅಂತ ಹೇಳ್ತೀರಿ, ಬರ್ಕೊಡಿ ಅಂದರು. ಬರ್ಕೊಟ್ವಿ, ಭಾಳ ಖುಷಿ ಅನಿಸುತ್ತೆ. ಓಕೆ ಸ್ನೇಹಿತರೆ, ಈಗ ಕಣ್ಣಿರ್ಲಾರ್ದವರ ಬದುಕು ಹೇಗಿರುತ್ತೆ, ಅವ್ರು ಏನನ್ನ ಎಕ್ಸೆಪ್ಟ್ ಮಾಡ್ತಿರ್ತಾರೆ, ಸಮಾಜ ಹೇಗಿದೆ, ಏನು ಯಾವ ಥರ ಅವ್ರ ಭಾವನೆ ಇರುತ್ತೆ ಅನ್ನೋದನ್ನ ಅದನ್ನ ತಿಳ್ಕೊಳ್ಳೋಣ. ಅದನ್ನ ಹೆಂಗ್ ವಿಚಾರ ಮಾಡ್ತೀರಿ ವೀರೇಶ್ ಅಣ್ಣ? ಅದು ಇರ್ಲಿ ಬಿಡಿ.
ಏನು ಸರ್, ಯಾವ ಥರ ಕೇಳಿದ್ರಿ?
ಈಗ ನಿಮ್ಗೆ ಕಣ್ಣಿಲ್ಲಲ್ಲ, ಈ ಸರ್ಕಾರದಿಂದ ನಿಮ್ಗೆ ಏನ್ ಸೌಲಭ್ಯಗಳು ಬೇಕಂತ ಆಸೆ ಪಡ್ತಾ ಇರ್ತೀರಿ?
ಹಾಂ, ಸರ್ಕಾರದಿಂದ ನಮಗೆ ಮಾಶಾಸನ ಹೆಚ್ಚಾಗಬೇಕು.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತ ಹೇಳಿದ್ರೆ ಇವಾಗ
ಈಗ ಎಷ್ಟು ಕೊಡ್ತಾರ ಮಾಸಾಶನ?
ಮಾಶಾಸನ ನಮಗೆ ತಿಂಗ್ಳಿಗೆ ಬರೋದು 1400 ರೂಪಾಯಿ, ಸಾಕಾಗ್ತಾ ಇಲ್ಲ.
ಹಾ, ನಿಮ್ಗೆ ಸಾಕಾಗ್ತಿಲ್ಲ ಅದು.
ಒಂದು ಈ ಆಮೇಲೆ ಸರ್ಕಾರದಿಂದ ಅನುದಾನ ಅಂದರೆ ಅನುದಾನ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕೆಂತಂದರೆ ಈಗ ಗೌರ್ಮೆಂಟ್ನವ್ರು ಎಲ್ಲರಿಗೂ ಸರ್ಕಾರಿ ಹುದ್ದೆ ಸಿಕ್ಕಿದೆ.
ಹ್ಮ್ ಹ್ಮ್
ಈಗ ಕೆಲವು ಬ್ಲೈಂಡ್ಸ್ಗೂ ಬರೀ ಕೊಡೋದೇ 3 2 ಪೋಸ್ಟ್ ಕೊಡ್ತಾರೆ. ಅಂಧರಿಗೆ ಏನು ಕಾಣಿಸಲ್ಲ.
ನಿಮ್ಗೇನು ಕಾಣಿಸಲ್ಲ, ಒಟ್ಟ ಒಂಚೂರು ಏನು ಕಾಣಿಸಲ್ಲ, ಏನು ಕಾಣಿಸಲ್ಲ.
ಹ್ಞೂ ಹ್ಞೂ ಏನು ಕಾಣಿಸಲ್ಲ.
ಈಗ ನಾವೆಲ್ಲ ಕಣ್ಣದವು, ನಾವು ನೋಡ್ತೀವಿ ಜಗತ್ತನ್ನ.
ಹ್ಞೂ
ಈಗ ನಿಮ್ಗೂ ಏನಾರು ನೋಡ್ಬೇಕು ಅನ್ಸುತ್ತಾ? ಏನ್ ಅನ್ಸ್ತಿರುತ್ತೆ ನಿಮ್ ಕುತೂಹಲ ಏನಿರುತ್ತೆ ಭಾವನೆ ಒಳಗ?
ನಮಗೂ ಕೂಡ ಈ ಥರ ಒಂದು ರೀತಿಯಿಂದ ಹೇಳ್ಬೇಕು ಅಂತಂದರೆ ಇರೋದನ್ನು ಹೇಳೋದೇನೆಂದರೆ, ಕಣ್ಣಿದ್ದಾಗ ಒಂದ್ಸರಿ ನೋಡ್ಬೇಕಪ್ಪ, ಏನಾದ್ರು ಸ್ವಲ್ಪ ಪ್ರಪಂಚ, ನಾವು ಈ ಥರ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬಾರ್ದು ಅಂತ ಒಂದ್ಸರಿ ಅನಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದ್ಸರಿ ನೋಡಿದ್ರೆ ಈ ಕಣ್ಣಿದ್ದು ಕೂಡ ಕೆಟ್ಟ ಪ್ರಪಂಚವನ್ನು ಕೆಲವ್ರ ದೃಷ್ಟಿಯಲ್ಲಿ ನಾನು ಆಡೋ ಮಾತುಗಳು ಬೇಜಾರಾಗ್ಬೋದು.
ಹ್ಮ್
ಕೆಲವ್ರ ದೃಷ್ಟಿಯಲ್ಲಿ ಕೆಟ್ಟ ಪ್ರಪಂಚ ನೋಡಬಾರ್ದು, ಕಣ್ಣಿದ್ದು ಕೂಡ ನಮ್ಗೆ ಇದೇ ರೀತಿಯೇ ಇದ್ದರೂ ಒಳ್ಳೇದು ಅಂತ ಒಂದು ಕಡೆ ಅನಿಸುತ್ತೆ.
ಇರ್ಲಿ ಇರ್ಲಿ ಅಂತಂದ್ರೆ ಇಲ್ಲಿ ಹೇಳಿ ಅನ್ಸುತ್ತೆ. ಹ್ಮ್ ಹ್ಮ್
ಇನ್ನೊಂದು ಕಡೆ ನೋಡಿದ್ರೆ ಯಾಕಪ್ಪ ದೇವರು ಇನ್ನೊಬ್ಬರು ಡಿಪೆಂಡ್ ಮಾಡೋಕೆ ಇಟ್ಟಾನಲ್ಲಪ್ಪ ದೇವರು, ಕಣ್ ಅಲ್ಪ ಸ್ವಲ್ಪನಾದ್ರು ಕಣ್ಣು ಕೊಟ್ಟಿದ್ರೆ ಏನಾದ್ರು ಬೇಷಿತ್ತಲ್ಲ ಒಂದು ಕಡೆ ಅನಿಸುತ್ತೆ ನಮಗೆ.
ಹ್ಮ್ ಓಕೆ, ಅದೇ ಒಂದು ಬೇಜಾರು ಅಷ್ಟೇ.
ಹ್ಞೂ
ಇನ್ನೊಂದು ಖುಷಿ, ಇನ್ನು ಅದು ಕಣ್ಣಿರ್ಲಾರ್ದು ಒಂದು ರೀತಿ ಖುಷಿನೇ ಅಂತ ಅನ್ಸುತ್ತೆ.
ಹ್ಞೂ ಖುಷಿನೇ.
ಸರಿ, ನೀವೀಗ ಬದುಕಿಗೋಸ್ಕರ ಏನನ್ನ ಮಾಡ್ತಾ ಇದ್ದೀರಿ?
ಈಗ ಬದುಕಿಗೋಸ್ಕರ ನಾವೀಗ ಸದ್ಯಕ್ಕೆ ನಮಗೆ ಯಾವುದೂ ಸರ್ಕಾರಿ ಹುದ್ದೆ ಸಿಗದೇ ಇರೋ ಕಾರಣ ಈ ಅಂಗವಿಕಲರ ಒಂದು ಕಲಾ ತಂಡ ಮಾಡಿಕೊಂಡು ನಾ ಜಸ್ಟ್ ಸಿಂಗರ್ ಆಗಿ ವರ್ಕ್ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಮ್ಮ ಓನರ್ ಬೇರೆ ಸಪ್ರೇಟ್ ಆಗಿದ್ದಾರೆ, ಅವ್ರು ಬೇರೆ ಇದ್ದಾರೆ.
ಹ್ಮ್ ಹ್ಮ್ ನಿಮ್ಗೆಲ್ಲ ಸಪೋರ್ಟ್ ಮಾಡ್ತಾರ ಅವರು?
ಹಾಂ, ಸಪೋರ್ಟ್ ಮಾಡ್ತಾರೆ.
ಬದುಕು ನಡೀತಾ ಇದೆ, ಖುಷಿ ಇದೆಯಾ?
ಹಾಂ, ನಡೀತಾ ಇದೆ. ಹಾಂ, ಖುಷಿನೇ.
ಓಕೆ ಅಣ್ಣ. ವೀರೇಶ್ ಅವರೇ, ಈಗ ನೀವು ಶಾಲೆ ಕಲಿತೀರಲ್ಲ, ಬ್ಲೈಂಡ್ ಸ್ಕೂಲ್ ಅಂತ ಏನೋ ಇರ್ತಾವ, ಅದ್ರ ಬಗ್ಗೆ ಏನಾರು ಹೇಳ್ತೀರಾ?
ಹ್ಞೂ ಹಾಂ, ಬ್ಲೈಂಡ್ ಸ್ಕೂಲ್ ಅಂತಂದರೆ ನಮಗೆ
ಅಲ್ಲಿ ಏನೇನ ನಿಮ್ಗೆ ಯಾವ ರೀತಿ ಕಲಿಸ್ತಾರೆ, ಯಾವ ರೀತಿ ಪುಸ್ತಕಗಳು ಇರ್ತಾವೋ ಅದೆಲ್ಲ ಒಂಚೂರು ಹೇಳಿ.
ಓಕೆ.
ಹಾ
ಇನ್ನು ಬ್ಲೈಂಡ್ ಸ್ಕೂಲ್ ಅಂತಂದರೆ ಫಸ್ಟು ಈಗ ನಾರ್ಮಲ್ ಮಕ್ಕಳಿಗಾದರೆ ಈ ಥರ ಅ, ಆ, ಇ ಅಂತ ಹೇಳ್ತಾರೆ. ನಮ್ಮದು ನಂಬರ್ಸ್ ಇರ್ತವೆ.
ಹಾ ಹಾ ಹಾ
ಆ ಈ ಥರ ಚುಕ್ಕೆ ಇಡಬೇಕು. ಇನ್ನು ದೊಡ್ಡ ಈಗ ಉದಾಹರಣೆಗೆ ಹೇಳ್ಬೇಕಂದ್ರೆ ಆ ಆಮೆ ಅಂತ ಒಂದು ಪದ ಬರುತ್ತೆ.
ಹ್ಮ್
ಆ ಆಮೆಗೆ ಆಕೆ ದೊಡ್ಡ ಆ ನಂಬರ್ ಬಂದರೆ ಯಾವ ಥರ ಚುಕ್ಕೆ ಇಡಬೇಕು ಅಂದರೆ ಈಗ ಆ ನಂಬರ್ 1, ಆಕೆ ಒಂದನೇ ಚುಕ್ಕೆ ಇಡ್ಬೇಕು.
ಹ್ಮ್ ಹ್ಮ್
ಫಸ್ಟ್ನೇ ಮನೆ ಅ ಅ ಒಂದು ಅ ಒಂದು ಆ ಚುಕ್ಕೆ ಇಡೋದು ಬ್ರೈಲ್ ಲಿಪಿ ಅಂತ ಹೇಳ್ತಾರೆ ಇದನ್ನು.
ಹ್ಮ್ ಚುಕ್ಕಿ ಇಡೋದಿರುತ್ತೆ, ಅದಕ್ಕೆ ಯಾವ ಲಿಪಿ ಅಂತಾರೆ? ಬ್ರೈನ್ ಲಿಪಿ, ಬ್ರೇನ್ ಲಿಪಿನಾ?
ಬ್ರೈಲ್ ಲಿಪಿ, ಬ್ರೈಲ್ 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 ಹಾಂ, ಬ್ರೈಲ್ ಲಿಪಿ ಅಂತ ಹೇಳ್ತಾರೆ.
ಬ್ರೈಲ್ ಲಿಪಿ. ಓ ಓಕೆ. ನೀವು ಕಲ್ತಿದ್ದು ಎಲ್ಲಿ ಅದನ್ನ?
ನಾನು ಕಲ್ತಿದ್ದು ಹುಬ್ಳಿ ಸ್ಕೂಲು. ಅಂದರೆ 1 to SS ಅಂದರೆ 10ನೇ ತನಕ, 1ರಿಂದ 10ನೇ ತನಕ ನಾವು ಹುಬ್ಳಿ ಸರ್ಕಾರಿ ಅಂಧ ಬಾಲಕರ ಶಾಲೆಯಲ್ಲಿ ಕಲ್ತಿದ್ದು.
hmm ಹ್ಮ್
ಅಂದರೆ ಸರ್ಕಾರಿ ಅಂಧ ಬಾಲಕರ ಶಾಲೆ, ಹಾಗೆ ಆರೂಢ ಅಂಧ 8th 9th 10th ಆರೂಢ ಅಂಧ ಮಕ್ಕಳ ಪ್ರೌಢಶಾಲೆಯಲ್ಲಿ ಕಲ್ತಿದ್ದು.
ಹ್ಮ್ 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 ಈಗ ಹೊಸ ಹಾಡು, ಒಂದು ಬೇರೆ ಹಾಡು ಏನಾರು ಹಾಡ್ತೀರಾ?
ಓಕೆ.
ಯಾವ್ದು ಹಾಡಬೇಕು?
ಯಾವ್ದಾರ ಹಾಡಿ, ಒಳ್ಳೆ ಗೀತೆ ಹಾಡಿ ಯಾವ್ದಾರ ಒಂದು.
ಡಾಕ್ಟರ್ ರಾಜ್ಕುಮಾರ್ ಅವರು ಹಾಡಿರ್ತಕ್ಕಂಥ ಹಾಡು ದೂರದ ಬೆಟ್ಟ.
ಹೇಳಿ.
ಪ್ರೀತಿನೇ ಆದ್ಯಾವ್ರು ತಂದ ಆಸ್ತಿ ನಮ್ಮ ಬಾಳ್ವೆಗೆ.